Welcome back to my channel. ಬನ್ನಿ ಇವತ್ತಿನದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ ರೀ. ನಮ್ದಂತೂ ಡೈಲಿ ರೂಟೀನ್ ಸ್ಟಾರ್ಟ್ ಆಯಿತು. ಐಸ್ನವ್ರು ಬಂದ್ರಲ್ಲಿ ಹುಡುಗರು ಹೇಳಿದ್ರಿ ಐಸ್ ಹಾಕಿಡ್ರಂದ್ರೆ ಮೀನ ತೊಗೊಂಬಂದ್ರಮ್ಮ, ಮೀನದೆಲ್ಲ ಹಾಕಿಟ್ಟ ನಾನು ಸ್ನಾನ ಮಾಡಿದೆ ರೀ. ಈಗ ಅಮ್ಮ ನೀರಿಟ್ಟೀನಿ, ಮತ್ತು ಮೀನದ ಬಾಕ್ಸಿನ ನೀರೆಲ್ಲ ಇಳಿದ್ಬಿಟ್ಟಿರ್ತಾರೆ ರಿಕ್ಷಾದೊಳಗೆ ಬರೋದ್ರೊಳಗೆ ಅವ್ರು. ಜಾಮ ಅರ್ಷ ಐಸಿಂದ ಅದು ಇಡುವವ್ರು ಮೊಳಗೆ ಚೀಲ ಐತಿ ಬಿಡ್ರಿ. ಐಸ್ನವ್ರು ಬಂದಾರ ಈಗ ಅಲ್ಲಿ. ಈಗ ಇಲ್ಲ ರೀಪ ನಾಷ್ಟ ರೆಡಿ ಮಾಡಕತ್ತಾರ, ಉಪ್ಪಿಟ್ಟು ಮಾಡ್ತಾ ಅಂತ್ರಿ. ನಾನು ಸ್ವಲ್ಪ ಆಲೂಗಡ್ಡೆ ಬಜ್ಜಿ ಮಾಡಿದ್ರ ಅಂತಂದು ಹಿಟ್ಟು ಇದು ಅದ ನೋಡಮ್ಮ ಆಲೂಗಡ್ಡೆ ಖಾಲಿ ಅದು ಮತ್ತೆ ಹಂಗಾರೆ ಉಳ್ಳಾಗಡ್ಡಿ ಇದು ಮಾಡೋಣ. ಆಲೂಗಡ್ಡೆ ಖಾಲಿ ಬಿಡಿ, ಉಳ್ಳಾಗಡ್ಡಿ ಬಜ್ಜಿ ಮಾಡಿದ್ರ ಆತ್ರಿ. ಏನು ಮಾಡೋದು, ಉಳ್ಳಾಗಡ್ಡಿ ಹೆಚ್ಚಿ ಕಾಂದ ಬಜ್ಜಿ ಗತೆ ಮಾಡಿದ್ರ ಆತ್ರಿ.
ಕಾಂದ ಬಜ್ಜಿ ಮಾಡಿ ಚಲೋ ಆಕೈತಿ.
ಕಾಂದ ಬಜ್ಜಿ, ಕಾಂದ ಬಜ್ಜಿ ಮಾಡಿದ್ರೆ ಚಲೋ. ಉಪ್ಪೇ ಇಲ್ಲಲ್ಲ ಅದ್ರಾಗ, ಉಪ್ಪಿನ ಪೆಟ್ಟಿ ಹಾಕ್ಬೇಕಿಲ್ಲ ಅದನ್ನ. ಡಬಲ್ ಚೇಂಜ್ ಸಣ್ಣ ಡಬ್ರಿ ಮಾಡುವ ಸ್ವಲ್ಪ ಮಾಡು ಉಪ್ಪಿಟ್ಟು. ನಮ್ಮ ಬಾಬಾರ್ ಬಂದ್ರೆ ಮೀಟಿಂಗ್ ಇತ್ತೆ, ನಮ್ಮ ಬಾಬಾರ್ದು ಮೀಟಿಂಗ್. ಹಾಂ ರೀ ಬಾಬಾ,
ಏನಂತೀರಿ?
ನಾವು ಬಜ್ಜಿ ಮಾಡಾಕತ್ತೀವ್ರಿ ಬಾಬಾ, ಉಪ್ಪಿಟ್ಟು ಮಾಡಾಕತ್ತೀವ್ರಿ ಬಾಬಾ.
ಬಜ್ಜಿ ಮಾಡೋದು 11 ಗಂಟೆ ಮ್ಯಾಗ.
ಮತ್ತೆ ಯಾವ ಮಾಡ್ಬೇಕ್ರಿ ಬಾಬಾ?
8 ಗಂಟೆ ಒಳಗೆ ಬಜ್ಜಿ ಮಿರ್ಚಿ.
8 ಗಂಟೆ ಒಳಗ ರೀ
ಇಲ್ಲ, 4 ಗಂಟೆ ಮ್ಯಾಗ.
ಉಪ್ಪಿಟ್ಟು ಆಗಕತ್ರಿ. ಹಿಟ್ಟು ಬಜ್ಜಿ ಮಾಡಾಕ ಹಿಟ್ಟು ಮಿಕ್ಸ್ ಮಾಡೀನಿ ರೀ ನಾನು. ನಮ್ಮ ಬಾಬಾ ಚಾ ಕುಡಿದವ್ರು. ನಿಯಾಜ ಈಗ ಬಂದರೆ ಬಾಬಾ ಕೂಡ ಬಂದಿದ್ದೀನಿ ಇಲ್ಲ, ಈಗ ಸುಲ್ತಾನ್ ಕೂಡ ಬಂದೇನಾ? ಹ್ಞೂ ಹ್ಞೂ ಬಂದೆ ಸುಲ್ತಾನ ಬಾಪ. ಇಲ್ಲಿ ನೋಡ್ರಿಪ್ಪ, ಎಲ್ಲರೂ ಕೂತ್ಕೊಂಡು ಏನೋ ಪಂಚಾಯತಿ ಮಾಡಕತ್ತಾರ ಇವ್ರು. ಅಷ್ಟ್ರ ಬಜ್ಜಿ ರೆಡಿ ಹಾಕತ್ತ. ವಿಡಿಯೋ ಕಾಲ್ ಮಾಡ್ಯಾರ, ವಿಡಿಯೋ ಕಾಲ್. ಹ್ಞೂ ಏನಪ್ಪ ಸುಲ್ತಾನ? ಏನ ಇಲ್ಲಿ ಈಗ ಇಷ್ಟ ಈಗ ಒಂದು 2 ನಿಮಿಷದಿಂದ ಮಾಮಿ ಫೋನ್ ಬೇಡ ಅಷ್ಟದ ಅಂತಂದು ಈಗ ಮತ್ತೆ ಮಾಮಿದು ಬೇಕಾ? ಕೊಡ್ಲ್ಯಾ? ಹ್ಞೂ ತಗೋರಪ್ಪ. ಏನಪ್ಪ ಕುತ್ಕೊಂಡು ನಿಧಾನಲಿದ್ದ ಬಜ್ಜಿ ತಿಂದ ಹೆಂಗೆ ಈಗ?
ಏ ಚಲೋ.
ಮತ್ತಿನ್ನ ನೀರು ಕುಡ್ತೇನೆ ಹೆಂಗೆ ನಿಯಾಜ? ಹೌದಾ? ಯಾರಿಗೆ? ನಂದಲ್ರಿ ಪಾಸ್ಬುಕ್ ನಿಮ್ದದು. ಹೆಂಗಾಗ್ಯಾರಿಪ್ಪ? ಮಸ್ತ್ ಈಗ.
ಇಲ್ಲಿ ನೋಡ್ರಿ, ಇಲ್ಲಿ ಮಮ್ಮಿಗೆ ಹೆಂಗೆ ಕುಂದರ್ಸ್ತೇನೆ ಅದು ಹಚ್ಚಿ.
ಭಾರಿ ಚಂದ ಕುಂದ್ರಿಸಿ ಬಿಡುವ.
ಗ್ಲೋಯಿಂಗ್ ಬರ್ತೈತೆ ಮಮ್ಮಿ, ಗ್ಲೋಯಿಂಗ್.
ಮೊಕ್ಕ ಗ್ಲೋಯಿಂಗ್ ಬರ್ತೈತಿ. ಮತ್ತೆ ಇನ್ನೊಂದು ಸ್ವಲ್ಪ ಪಳ ಪಳ ಅಂತ ಹೊಳಿತೈತಮ್ಮ ಅಂತ ಅಂದು ಇದನ್ನೆಲ್ಲ ಹಚ್ಚಿ ಕುಂದ್ರಿಸ್ಯಾಳ್ರಿ. ಅದಕ್ಕೆ ಏನು ಹಚ್ಚಿ ಹಾಕಿ ಅದು ಹೆಂಗೆ ಕ್ರೀಮ್ ಹೆಂಗೆ ರೆಡಿ ಮಾಡ್ಕೊಂಡಾಳ ಅಂತ ಅಂದ ಅದು ನಿಮಗೆಲ್ಲ
ಸಕ್ಕು ಮಿನಿ ಕಿಚನ್
ಅದ್ರೊಳಗೆ ಸಿಗ್ತೈತ್ರಿ. ಆಕೆ ಅಲ್ಲಿ ಬಿಟ್ಟಾಡ್ರಿ ವಿಡಿಯೋ ರೀ, ಅದ್ರೊಳಗೆ ಹೋಗ್ರಿ ನೋಡ್ರಿ, ಅಲ್ಲೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈಗ ಒಂದು 20-30 ನಿಮಿಷ ನಾ ಹಿಂಗೆ ಕುಂತ್ ಬಿಡೋದ್ರಿ ಈಗ.
ಇಲ್ಲಿ ನೋಡ್ರಿ, ನಮ್ಮ ಮಮ್ಮಿ ಮುಖ ಗ್ಲೋ ಕಾಣತ್ತೆ ತಗೋ ಮಮ್ಮಿ.
ಗ್ಲೋ ಕಾಣಕತ್ತ.
ವಾರದಾಗ 3 ಸಲ ಹಚ್ಬೇಕು.
ವಾರದಾಗ 3 ಸಲ ಹಚ್ಚೋದು.
ನಿನಗೆ ಹೆಂಗೆ ಅನ್ಸತೈತಿ?
ನನಗೆ ಮುಖ ಸ್ಮೂತ್ ಆದಂಗೆ ಅನ್ಸಾಕೈತೆ ನೋಡು.
ಸ್ಮೂತ್ ಆದಂಗೆ ಅನ್ಸತೈತೆ.
ಸ್ಮೂತ್ ಆದಂಗೆ ಅನ್ಸಾಕತ್ತೈತಿ.
ಇಲ್ಲಿ ಮತ್ತೆ ರೊಟ್ಟಿ ಮಾಡಕತ್ತೀರಿ ನಾನು. ಮತ್ತು ಅವ್ರಿಗೆ ಮಧ್ಯಾಹ್ನಕ್ಕೆ ರೊಟ್ಟಿ ಬೇಕಲ್ರಿ, ನಮ್ಮ ಬಾಬರಂತ ಅನ್ನನ ಒಲ್ಲೆ ಅಂತಾರೆ ಅವ್ರು, ರೊಟ್ಟಿನ ಬೇಕು ಅಂತಾರೆ. ಹಾಗಾಗಿ ರೊಟ್ಟಿ ಮಾಡಕತ್ತೀನಿ ರೀ. ನಾನು ಸ್ವಲ್ಪ ಮೆತ್ತಗ ಮಾಡಿಟ್ಟೆ ರೊಟ್ಟಿ ರೀ. ಅರ್ಶಿಯ ಮಾಡ್ತೀನಲ್ಲ ಮಾಡುವಂದೆ ನಾನು ಸ್ವಲ್ಪ ಕುತ್ಕೊಂಡು ದಳ ಹಣ್ತೀನಿ ನಾನು ರೀ. ಅನ್ನ ಮಾಡ್ಬಿಡಮ್ಮ.
ಇಲ್ಲಿ ಇವಾಗ ಮತ್ತೆ ಸೀರೆ ತಗೊಂಡು ಕುಂತ್ರಿಪ್ಪ ನಮ್ಮ ಮಮ್ಮಿ.
ಇವೆಲ್ಲ ಹೊಳಕೆ ಹೊಳಕೆ ಬೀಳಕತ್ತಾವ, ಜಂಪರ್ ಹತ್ರ ಕಡೆ ಸೀರೆ ಹತ್ರ ಕಡೆಗೆ ಇವು.
ಸಮಾಧಾನ ಇರಲ್ಲ ಹಿಂಗೆ, ಸಮಾಧಾನ ಇರಲ್ಲ ಸುಮ್ ಕುಂದ್ರಾಕ.
ಹಾಂ, ಎದಕ್ಕೆ ಸುಮ್ಮನೆ ಕುಂದ್ರಕಂದ್ಯಾ? ಏನು ಸುಮ್ಮ ಕುಂದಿರ್ತೀಯಪ್ಪ? ಸುಮ್ಮನೆ ಕುತ್ಕೊಂಡು ಟೈಮ್ ವೇಸ್ಟ್ ಮಾಡಬಾರ್ದು.
ಇದು ಮಸ್ತ್ ಶೈನಿಂಗ್ ಐತಿ ಸೀರೆ,
ಸುಮ್ಮನೆ ಕುತ್ಕೊಂಡು ಟೈಮ್ ವೇಸ್ಟ್ ಮಾಡಬಾರ್ದು. ಇದು ನೋಡಿ ಎಷ್ಟು ದಿನ ಅದು ಸೀರೆನ ಉಟ್ಟಲ್ಲ ಅದನ್ನು. ನೋಡಿ ಇದನ್ನು ಜಂಪರ್ ಎಲ್ಲೈತೆ ನೋಡಿ, ಸೀರೆ ಎಲ್ಲೈತಿ ಇದ್ರ ಹಿಂಗೆ ಹಾಕತ್ತಾವ.
ಮಡಿ ರೇಟ್.
ಇದನ್ನ ಜಂಪರ್ ಇದ್ರೊಳಗೆ ಮಡಚಿಡು.
ಇದು ಡೈಲಿ ಉಡಾಕ ತೆಗೆದ್ಬಿಡು ಮಮ್ಮಿ.
ಯಾವುದು ಅದನ್ನು ಡೈಲಿ ಉಡ ಅಂತವದಾವ ನಮ್ಮ ಸೀರೆ, ಡೈಲಿ ಉಡ ಅಂತ ಇದ್ದಂದ್ರೆ ತೆಗಿಬೋದು. ಇವು ನೋಡ ಇದ್ರಾಗ ಇಡೋ ನೋಡಿ ಸೀರೆ ಕಡಿಗೆ ಅದ ನೋಡಿ, ಆ ಇನ್ನೊಂದು ಚೀಲದಾಗ ಇಡೋದು ಅದು ಗಳಿಗೆ ಅದು ಹಂಗೈತೆ ಅದು, ನೀರೇ ಹಾಕ್ಲಾರ್ದದು ಸೀರೆ.
ಮೆತ್ತನ ಸೀರೆ. ಇದು ಚಂದ ಐತಿ ರೆಡ್.
ರೆಡ್ ರೆಡ್ ಇದೊಂದು ಪಿನ್ ಮಾಡಿಟ್ಟಿದ್ದಲ್ವ ನೀನು? ಹೌದಾ, ಸೀದಾ ಪಿನ್ ಮಾಡಿಟ್ಟಿ ನೋಡಿ ಇದನ್ನು.
ಹಂಗೈತದ
ಹ್ಞೂ, ಹುಟ್ಟೇ ಇಲ್ಲ ನೋಡರಿಪ್ಪ ನಾನು ಅದನ್ನು ಸೀರೆ.
ಮುದ್ದೆಗೈತಿ ಸೀರೆನ ಸೀರೆ, ಸೀರೆನ ಸೀರೆ.
ಹೋದ ವರ್ಷ ರಂಜಾನ್ ಹಬ್ಬದಾಗಿಂದ ಇದು ಉಪ್ಪು ಕೆಂಪು ಕಲರಿಂದ ತೊಗೊಂಡ್ರೆ ಪಿಂಕ್ ಕಲರಿಂದ ನಾ ಆ ಕಲರ್ ತೊಗೊಂಡೆ.
ಇದು ನೀಲಿ ಸೀರೆ. ನೀಲಿವ ಜಗ್ಗದಾವ್ರಿ ನಮ್ಮ ಮಮ್ಮಿ ಕಡೆ.
ಇದು ಚಾಕ್ಲೇಟಿ
ಇದು ಯಾವಾಗಿನ ಮಮ್ಮಿ?
ರಂಜಾನ್ ಹಬ್ಬದಾಗ ತಗೊಂಡದ್ದನು ಒಮ್ಮೆ ಯಾವಾಗ ತೊಗೊಂಡದ್ದನೋ ಇದು ಅದು
ಇದು ಮಸ್ತ್ ಐತಿ.
ಯಾವಾಗ ತೊಗೊಂಡಿದ್ದಕ್ಕೆ ಇವ್ನು ಮಡಿಚಿ ಮಡಿಚಿ ಕೊಡುವ ಜಂಪರ್ ಅದ್ರೊಳಗೆ ಇಡು, ಇಟ್ಟಿಟ್ಟು ಇಟ್ಕೊಡು ನನ್ನ ಕಡೆ. ನಾ ಇದು ಮಾಡ್ತೀನಿ ಅಂತ ಒಂದು ಕಿಲೋ ಇಡ್ತೀನಿ
ಸುಮ್ ಸೀರೆ ಅಂಗಡಿ ತೆಗೆದು ಬಿಡು ನೀ.
ನಾನು. ಅಷ್ಟ ಮಾಡ್ತೀನಿ.
ಇಟ್ಕೊಂಡು ಇಟ್ಕೊಂಡು 200 ರೂಪಾಯಿ ಸೀರೆ, 200 ರೂಪಾಯಿ ಸೀರೆ ಅದು
200 ರೂಪಾಯಿ ಸೀರೆ ನಾನು 500-600 ರೂಪಾಯಿ ಕೊಟ್ಟು ತೊಗೊಂಡಿದ್ದು, ಉಡಿಸಿದ್ದು ಚಲೋ ಉಡಿಸಿದ್ದು ಅದವು. 200 ರೂಪಾಯಿ ಒಂದು ಕೊಟ್ರೆ ಏನು ಉಳಿಯಂಗಿಲ್ಲ ರೀಪ. ಸ್ವಲ್ಪ ನೋಡಿ ರೇಟ್ ಹೇಳು
ಬ್ಯಾಡ ತಗೋ, ನೀನು ಉಟ್ಕೊಂತಿ ಮಡಚ್ ಕೊಡ್ತೇನೆ ಹೇಳ ಅಂತಡಿ.
ಮತ್ತೆ. ಹಾಂ,
ಬೇಟ
ಈಗೆಲ್ಲ ನೀಟಾಗಿ ಇಟ್ಟಿರಿಪ್ಪ. ಅದ್ರ ಬ್ಲೌಸ್ ಅದ್ರೊಳಗೆ ಹಾಕಿ ಈಗ ಕರೆಕ್ಟ್ ಅದು. ಯಾರಿಪ್ಪ ನೋಡ್ರಿ ಹೆಂಗೆ ನೋಡಕತ್ತ ಯಾರಿಪ್ಪ ನೋಡಲ್ಲಿ. ಅದದ್ದಲ್ಲ ಈಗ ಅದು ಸೊಂಟದ ಕಟ್ಟೆಗಳದ ಎಲ್ಲಿಟ್ಟು ನೋಡದನ್ನ. ಇವು ನೋಡ್ರಿ, ಇವು ಹೊಸ ಅರಿವಿನ ಇದ್ರೊಳಗೆ ಕಟ್ಟಿಟ್ಟಿವ್ರಿ ಹಿಡಿಸ್ಲಾರ್ದಕ್ಕೆ, ಟ್ರೆಜರ್ ಹಿಡ್ಸಂಗಿಲ್ಲ ಬಿಡಂಗಿಲ್ಲ ಅಂತೇಳಿ ಅಂದ. ಅವನ ತೆಗೀಮ.
ಇದು ಸೀರೆ ಆಯ್ತು ನೋಡಿ, ಎಲ್ಲ ಸೀರೆ.
ತೆಗಿಲ್ಲ ಅದನ್ನ ಕಡೆಗೆ. ಇವು ಕೆಳಗಿನ ತೆಗ್ದಿಲ್ರಿಪ್ಪ ನಾವು. ಮಡಿ ಸೀರೆ ಮದ ನನ್ನ ಮದುವೆಗೆ ನೋಡೋದು ಮದುವೆ ಸೀರೆ ಅದು. ಇದು ನಮ್ಮ ಮದುವೆ ಸೀರೆ ನೋಡ್ರಿ.
ಇದು ಚಂದ ಐತ ಸೀರೆ.
ಉಪ್ಪು ನಾವು ಹೋಗಿದ್ವಲ್ಲ ಆವಾಗ ತೊಗೊಂಬಂದಿದ್ದು, ಹುಟ್ಟಿಲ್ಲ ಅದನ್ನ ಹಂಗೈತದು.
ಅರ್ಸಿಯ
ತಿರುಗಾವ.
ಬೆಳ್ಳಿ ರಿಂಗ್ ಅರ್ಶಿಯಾಗ ತೊಗೊಂಡಿದ್ವಿ. ಇಲ್ಲ ನೋಡಿ ಇಂಥವು ರೊಟ್ಟಿ ಮಾಡಿ ನಾನು ಕೈ ಕರೆಕ್ಟೇ ತೊಗೊಂಡಲ್ಲ ನೋಡ್ರಿ.
ಒಂದೈತಲ್ಲ ಕಾಲೇಜ್.
ಇನ್ನೊಂದು ಬೆಳೆದಿತ್ತಲ್ಲ, ಬೆಳೆದಿದ್ದಲ್ಲ ಅರ್ಶಿ, ಅದನ್ನ ಅರ್ಶಿ ಹಾಕಿ ಹಾಕಿ ತೆಗೆದಿದ್ಲು ಅದನ್ನು ಕಡಿಗೆ ತಗೊಂಡಿದ್ದಕ್ಕೆ.
ಇದು ಯಾವಾಗ ಇವು ಹಚ್ಚವು ಹೊಸ ಮನೆ ಕರೆದಾಗ?
ಹಚ್ಚನ ಹಚ್ಚನ ಟೈಮ್ ಬರ್ರಿ, ಅದನ್ನ ಹಚ್ಚ ಅಂತ ಟೈಮ್ ಬಂದಾಗ ಹಚ್ಚನಂತ.
ಹೌದಲ್ಲ?
ಹಾಂ, ಹಚ್ಚಿಡಣಂತ ಅಲ್ಲಿವರೆಗೆ ಹಂಗೆ ಇರ್ಲಿ ಅವು.
ಹ್ಞೂ.
ಬೆಳ್ಳಿ ದೀಪ ನೋಡ್ರಿಪ್ಪ ಪಾಪ, ಇಂತಿಂಥ ದೀಪ ಕೊಟ್ಟು ಕಳ್ಸಿದ್ರು ನೋಡಮ್ಮ ಅವರು. ಇಂತಿಂಥ ದೀಪ ಕೊಟ್ಟು ಕಳ್ಸಿದ್ರು ನೋಡಮ್ಮ ಒಂದೇ ಬೆಳ್ಳಿ ದೀಪ ರೀ.
ಹೌದವಾ, ದೌಳವ್ರ ಪಾಪ ಪುಣ್ಯ ಬರಲಿ ಅವ್ರ ಮಕ್ಳು ಮರಿಗೆ.
ನೋಡ್ರಿ ಇಲ್ಲಿ. ಹಾಂ, ಎಂತೆಂಥದ ನೋಡಮ್ಮ ಅವು.
ಹೊಳ್ಳಿ ಫೋನ್ ಹಚ್ಚಿಲ್ಲಲ್ಲ ಅವಾಗ?
ಇಲ್ಲಮ್ಮ, ಇಲ್ಲ ರೀ.
ಪಾಪ ನೋಡುವ ಇವ.
ಎಷ್ಟು ಚಂದ ನೋಡಮ್ಮ ಅವು ಬೆಳ್ಳಿ ದೀಪ ರೀ.
ಬೆಳ್ಳಿ ದೀಪ ನೆನ್ಪಂಗೆ ಆತ ಅವ್ರಿಗೆ.
ನೆನಪು ನೋಡ್ರಿ ಅದೊಂದು ಅವ್ರದ್ದು ಹೆಂಗದ ರೀ ಬೆಳ್ಳಿ ದೀಪ. ಹ್ಞೂ, ಏನಾತಾರಿಪ್ಪ?
ಇವ್ ಯಾರಂತ ಕೇಳಾಕ
ಹಳೆ ಜನರದ್ದು ಒಂದು ಸ್ವಲ್ಪ ಜನದ ಪರಿಚಯ ಮಾಡ್ಕೊಡ್ತಾ ಅಂತ ರೀ ರೀ. ಎಲ್ಲಿದಾರ
ನನಗ ಗೊತ್ತಿಲ್ಲ, ಏನು ಹೇಳಿ.
ಹಂಗೆ ಹೇಳಿದೆ, ನಾ ಹೇಳ್ತೀನಿ ನೋಡು. ನಮ್ಮ ಸಣ್ಣ ಈಕಿ, ನಮ್ಮವ್ವ ನಾ ಈಕಿ ಅವಳಿ ಜೋಳಿ ನೋಡು.
ಹ್ಞೂ, ಯಾವ 11.
ನಾನಿ ಅದಲ್ಲ ಈಗ, ಆ ನಾನಿ ಈ ನಾನಿ ಅವಳಿ ಜೋಳಿ. ಇವ್ರು ನಮ್ಮ ಕಾಕ, ಇವ್ರ ಮನೆಯವರು. ಆಮೇಲೆ ಕಡೆ ದೌಲ್ ಬದಲ್ಲ, ದೌಲ್ ನೋಡಿ ಈಗ ಹೆಂಗದ.
ಹ್ಞೂ.
ಅಲ್ಲಿ ಹಿಂದ್ಕೊ ಇದು ನಿಂತವ ಅಶೋ ಸಣ್ಣವನ ಮಗ. ಆಮೇಲೆ ಕಡೆ ನಾನು, ನಮ್ಮ ರಾಜ ನನ್ನ ಮಗ್ಗಲ್ದಾಗ ಆಸಿಫ್ ಕಣಕಣಕತ್ತನ್ನವ. ಆಮೇಲೆ ಕಡೆ ನಮ್ಮ ಶಮ್ಮು, ಶಮ್ಮನ ಮಗ, ನಮ್ಮ ಸಣ್ಣವನ ಮಗಳು ರೇಷ್ಮಾ ಕೊಡ್ರಿಕಿ. ಎಷ್ಟು ಜನ ಅದೀವ ಇಲ್ಲಿ. ನಾವು ಅಜ್ಜಿ ಇದಕ್ಕೆ ಹೋಗಿದ್ವಿ ವಿಶಾಲ್ಗಡಕ್ಕೆ.
ನಾನೆಲ್ಲಿದ್ದೀನಿ?
ನೀನವ ಇವ್ವ ನೀ ಎಳಬುರ್ಕಿ ಬಗಲಾಗದಿ ನೋಡಲ್ಲಿ, ಇಲ್ಲಿದಿ ನೋಡು. ನಜ್ಮಾ ಅಪ್ಪ, ನಾನು, ರೇಷ್ಮಾ ಅಪ್ಪ, ರಜಿಯಾ, ನಸೀರ್ನ ಅಪ್ಪ ಎಲ್ಲರೂ ಅದಿ ನೋಡು. ಅದೇ ಏಟಿಟ್ಟದ ನೋಡು ಆಸಿಪ್ಪ ನೋಡಿ ಇಟ್ಟದ, ಅಪ್ಪ ನೋಡಿ ಇಟ್ಟದ ಆರಿಪ್ಪ. ಸೊ ಅಲ್ಲಿ ನೋಡು ಒಂದು ಇಟ್ಟದಾಳ ತಗೋಪ್ಪ. ನಮ್ಮ ಜೇರು ಗುಂಡ ನೋಡ್ರಿ ಹೆಂಗೆ ಕಾಣಕತ್ತ. ಪುಪ್ಪಂದು ಸೀರೆ ನೋಡಿದು, ಪುಪ್ಪಂದು ಅದಿಲ್ಲ ಇದು, ಪುಪ್ಪನ ಸೀರೆ ಅದಿಲ್ರಿ ಇದು, ನಂದಿಲ್ವ ಅಂತದ
ಹ್ಞೂ, ನಿಂದು ಯಾರಾಮಿ
ಉಪ್ಪುಗ
ಎಲ್ಲಿ ಏನು ನಂದಿಲ್ಲ ಅಂತದ ಇಲ್ಲ.
ಉಪ್ಪುಗ
ಇದು ಇದಕ್ಕೆ ಹೋಗಿದ್ವಿ ರೀ, ಏನದು ಟೂರ್ಗೆ ಹೋಗಿದ್ವಿ ರೀ ನಾವು.
11, 12, 13, 14, 15, 16, 17, 18, 19, 20, 21, 13 ವರ್ಷ, 14 ವರ್ಷದೊಳಗೆ ನೋಡಿ.
ಪಟ್ಟದ ಕಲರ್ ಇದು, ಪಟ್ಟದ ಕಲರ್ ಅದ ಇದು ಆಸಿಫಂದ. ಹ್ಞೂ ಹ್ಞೂ ಗಲ್ಲ ನೋಡು ಅವನು. ಎಲ್ಲದಾರ ನೋಡ್ರಿ ಮೂರು ಜನ.
ಇವ ಹೆಂಗದ?
ಮೂರು ಮಕ್ಕಳು ಸೇಮ್ ಅದ ನೋಡ್ರಿ.
ಚಂದ ಒಂದು ಚಂದ ಸೀರೆ
ಇವ ಹೆಂಗದ?
ಬಯ್ಯ ನೋಡ್ರಿ ಅಲ್ಲಿ ಕುಂತಿರ್ದವ್ರು, ಬಯ್ಯ ನೋಡಿದಂಗ ಆಕತ್ತಾಳ್ರಿ ಈಕಿ. ಅಯ್ಯ ಅದಕ್ಕೆ ಹೊಡೆದಾಟನ ಹೊಡೆದಾಟನ ಅದನ್ನ ಅದಕ್ಕೆ ಮತ್ತೆ ಸಮೀರ ಎಲ್ಲದಕ್ಕೆ ಹೊಡೆದಾಡ್ಬಾರ್ದಂಗ.
ನಮ್ಮ ಹೆಸರಪ್ಪ ಅದ ನೋಡಿ.
ಇದು ಇಡ್ರಲ್ಲ ಹೋಟೆಲ.
ಹ್ಞೂ ಹೆಸರು ನೋಡಿ ಇಟ್ಟದ. ಶೋಕಲ್ ಚಾಚಾರ್ದ ನಮ್ಮದು ಕೂಡ್ಸಾಗಿತ್ತು ಮದ್ವೆ. ಹ್ಞೂ ತಗರ್ತವ್ರಿ, ತೆಗಿಟ್ಬಿಡು ಸಾಕು. ಹೊಳ ಮುಳವನ ನೋಡದ ನೋಡದ.
ಪೆಲ್ಲ ಕೆಮ್ಮತ್ತೈತಿ ನೀನು.
ಇಲ್ಲಿ ಅದಾರ ನೋಡಿ ನಮ್ಮ ದೊಡ್ಡವ್ರು. ಈಕಿ ಹಿಂದೆ ನಿಂತೈಕಿ, ಈಕಿ ನಮ್ಮ ದೊಡ್ಡವ, ಆಕಿ ನಮ್ಮವ್ವ, ಈಕಿ ನಮ್ಮ ಸಣ್ಣವ. ಇನ್ನೊಬ್ಬಕ್ಕೆ ಸಣ್ಣವ ಅಲ್ಲಿದ್ಲಲ್ರಿ, ಆಯ್ಕೋಬೇಕು. ನಾಲ್ಕು ಜನ ಇವ್ರು ನಮ್ಮವ್ವರು.
ಹ್ಞೂ.
ಪಟ್ಟದ ಕಲಿಗೆ ಹೋದಾಗದು.
ಅದೇ ನೋಡಿ.
ಹ್ಞೂ.
ಸನ್ನಿಕ್ಕಿ.
ಆಸಿಫ ಅಷ್ಟ ಇದ್ ನೋಡಿ, ಸಣ್ಣವಿದ್ದ. ನಮ್ಮ ಅರೀಪಂದು ಕೋಲಾಟದ ಡ್ಯಾನ್ಸ್ ನೋಡ್ರಿ. ಇಲ್ಲಿ ನೋಡ್ರಿ ಅರೀಪ ರೀ, ಕಣ್ಣು ನೋಡಿದ್ರೆ ಗೊತ್ತಾಗ್ರಿ. ಇಲ್ಲಿನ ಐತಿ. ಇಲ್ಲಿ ಯಾವ್ದು ಇದು? ಅದಕ್ಕೆ ನಮ್ಮ ಮುಂಚಿಂದನೇನು ಹಿಂದೆ ಇದ್ರದ ಫಸ್ಟ್ನೇ ಕಲ್ದಿದ್ದು. ಹಾಂ, ಇದು ರೀ, ಇಲ್ಲಿ ಅದಾವ್ರಿ. ನೂರಮ್ಮದನ ಅದ, ನೂರಮ್ಮದ ಆರಿಫ ಕ್ಲಾಸ್ಮೇಟ್ ರೀ.
ಮಳೆ ನೋಡತ್ತೀನಿ ಮಮ್ಮಿ.
ಸಬಿಯಾನ್ ಯಾರು ಹಾಕಿ ಹಾಕಿ ನೋಡಕತ್ತೇನೆ. ಸಬಿಯಾನ್ ಯಾರು ಹಾಕಿ?
ಯಾರು?
ಜನಾಬ್ರ ಮಗಳ.
ಅಶ್ಪಿಯಾ.
ಅಶ್ಫಿಯಾ. ಮಳಿ ಬರಾಕೈತಿ, ಅದು ಮಳೆ ಕುಣ್ಯಾಕತ್ತಾಳ ಆಕಿ. ಹೋಗೋದು.
ಮಮ್ಮಿ, ಮಳೆ ನಿಂತೈತೇನ?
ಹ್ಞೂ. ನಿಂತ್ಕಂತ ಮಳಿ ಮಾಡೈತಿ ಪೂರ.
ಹೌದಾ? ಒಂದು ಯಾರ್ದೋ ಊರ್ನಾಗ ಹಿಂಗೆ ಸುಸುತ್ತು ಬರ್ತಿದ್ದಲ್ಲವ, ಏನಂತಾರ ಅದಕ್ಕೆ?
ಹ್ಞೂ ಹ್ಞೂ. ಮಳಿ ಮಳಿ ಏನು ಗಾಳಿ ಏನ?
ಹಂಗೆ ಬಂದೈತಿ ಮಳೆ. ದೆವ್ವದ ಗಾಳಿ.
ದೆವ್ವದ ಗಾಳಿ. ಹಾಂ ಹಾಂ.
ಹ್ಞೂ.
ಸುಳಿ ಸುತ್ಕೊಂಡ್ ಬರತ್ತಲ್ಲ ಅದ.
ಹ್ಞೂ.
ಹೌದಾ? ವಿಡಿಯೋ ನೋಡಿದೆ ಏನು?
ಹಾಂ, ವಿಡಿಯೋ ನೋಡಿದೆ.
ಹೌದಾ? ಬರ್ತೈತಮ್ಮ ಹಂಗೆ ಗಾಳಿ, ದೆವ್ವನ ಗಾಳಿ ಅಂತ ಹೇಳಂದವು.
ಹೌದವಾ?
ನಾವು ಹೊಳ್ಯಾಗ ಅದು ಹಿಂಗೆ ಹೋಗಿದ್ವಲ್ಲ, ಅಲ್ಲಿ ಕಾಣೋದು ನಮ್ಗೆ ಹಿಂಗೆ ಸುತ್ಕೊಂತ ಸುತ್ಕೊಂತ ಅರಿಬಿ ಎಷ್ಟು ಇರ್ತಾವ ಅಷ್ಟು ತೊಗೊಂಡ್ ಮೇಲೆ ಹೋಕೈತೆ ನೋಡಮ್ಮ ಅದು ಸುತ್ಕೊಂಡ್ ನೋಡಿ ನಾವು ಅದನ್ನು.
ಹ್ಞೂ. ಇದು ಹಂಗೆ ಗಾಳಿ ಅದೆಲ್ಲ ಹೊಂಟಿತ್ತು.
ಹ್ಞೂ, ಹೌದು ಹೌದು.
ಮತ್ತು ನೀ ಏನು ನಮಗೆ ಬಿಟ್ಬಿಟ್ಟು ಊರಿಗೆ ಹೊಕ್ಕಿ?
ಈ ಊರಿಂದ ನೆನಪು ಮಾಡಿದ್ರಾಗ ಅಂದ್ರೆ ಈ ಊರಿಂದ ನೆನಪಾತ ನಿನಗೆ.
ಮತ್ತು
ಅದೇನು ತಪ್ಪು ನಂದನ, ಬಿಟ್ಬಿಟ್ಟು ಊರಿಗೆ ಹೋಗ್ತೀನಿ ಅಂತ ಮತ್ತೆ ಹೋಗೋಂಥ ಪರಿಸ್ಥಿತಿನ ಬರತ್ತಲ್ಲಮ್ಮ, ಹೋಗ್ತೀನಿ.
ಕರ್ಕೊಂಡು ಹೋಗ್ಬೇಕು ಅವನಿಗೆ.
ಹ್ಞೂ ನಡ್ರಿ ಹೋಗೋಣ, ಯಾರು ಬೇಡ ಅಂತಾರ.
ಬಾ ಹೋಗೋಣ ಬಾ.
ಹ್ಞೂ ಹೋಗೋಣ ನಡಿ. ನೋಡ್ರಿ ಇವ್ರು ನನ್ನ ತಪ್ಪ ನಂಗೆ ಮಾಡ್ತಾರೆ, ಮತ್ತೆ ಏನು ಮಾಡ್ಬೇಕ್ರಿ? ಅದು ಹೋಗೋಂಥ ಪರಿಸ್ಥಿತಿನ ಬಂತಲ್ರಿ ಮೊನ್ನೆ. ಇಲ್ಲ ನಾನು ಇಲ್ಲಿ ಇಷ್ಟು ಜಲ್ದಿ ಹೋಗಿದ್ದಿಲ್ಲ ನಾನು. ಏ ಮೊನ್ನೆ ಮೊನ್ನೆ ಹೋಗಿ ಬಂದಿಮ್ರ ಅಂತೇಳಿ ಸುಮ್ಮನೆ ಕುಂದಿರ್ತಿದ್ದೆ ರೀ. ಅದ್ರಾಗ ಹೇಳಿದ್ಲಲ್ಲ ಮತ್ತು ನಮ್ಮ 10 ಮಂದಿಲ್ಲ 20 ಮಂದಿಲ್ಲ ಒಬ್ಬೇಕಲ್ಲ ಅಂತ ನಿನ್ನ ಬೇಕಿದ್ರೆ ನಿನ್ನ ಅನ್ನಿಸ್ತಿದ್ರು ಅಂತಾಳಕಿ.
ಹ್ಞೂ.
ಹ್ಞೂ, ಮತ್ತು ಒಬ್ಬರೇ ಇದ್ದಾಗ ಏನು ಮಾಡೋಕೆ ಮತ್ತು ಪರಿಸ್ಥಿತಿ ಹೋಗೋಂಥದ್ದು ಬರೈತಿ.
ಹೌದು.
ನೀನು ನೋಡಿದ್ರೆ ನಂದ ತಪ್ಪನ್ನಂಗೆ ಮಾಡ್ತೀಯಲ್ಲ.
ಮತ್ತು ನಿಂದ ತಪ್ಪ.
ಹ್ಞೂ, ನಂದ ತಪ್ಪನ. ಚಲೋ ಆಯ್ತು ಬಿಡು, ನೀವು ಹೋಗಿ ಬಂದ್ಬಿಡ್ರಿ ಸಲ ಹಂಗಾದ್ರೆ ನಾ ಇರ್ತೀನಿ.
ಹ್ಞೂ. ನಾವು ಹೋಗಿ ಬರ್ತೇವೆ ತಗೋ.
ಹ್ಞೂ ಹ್ಞೂ, ಇಷ್ಟ ಮಾಡಿರಿ, ನೀವು ಹೋಗಿ ಬರ್ರಿ, ಮತ್ತೇನೈತಿ ಹೌದಿಲ್ಲ?
ಹೋಗಿ ಬರ್ತೇವೆ ತಗೋ. ಹ್ಞೂ ಹೌದು ಮತ್ತೆ.
ಹ್ಞೂ.
ಏನು ಮಾರಿಪ್ಪ, ಏನು ಮಾತಾಡಕತ್ತೀರಿ?
ಹ್ಞೂ, ಸ್ನ್ಯಾಕ್ಸ್ ಮಾಡ್ತಾರಂತಪ್ಪ.
ಹ್ಞೂ, ಮಾಡ್ತೀರಾ? ಮಾಡಿರಿ. ಏನು ಮಾಡ್ತೀರಿ ನೋಡಿ, ನಮಗೊಂದು ಇಟ್ಕೊಡ್ರಿ, ಆದ್ರೆ ಇಬ್ಬರು ತಿನ್ಬೇಡ್ರಿ ಮತ್ತೆ.
ಹ್ಞೂ, ನಾವಿಬ್ಬರ ತಿಂತೇವೆ ತಗೋ.
ಹ್ಞೂ, ಬೇಡ, ನಮಗೂ ಕೊಡ್ರಿ. ಆರಿಫ ನೋಡ್ರಲ್ಲಿ, ಆರಪ್ಪ ಒಲಿ ಹಚ್ತಂತಾರ. ತಡಿಪ್ಪ, ಯಾಕೆ ಹಚ್ತಿದ್ದಿ? ಬರೀ ಬೆಂಕಿ ಹಚ್ಚೋದ್ರೊಳಗೆ ಇರ್ತಿಲ್ಲ ನೀನು ಅಂತೀರಿ. ಹಚ್ಬಾರ್ದಂತ ತಡ್ರಿ ಈಗ. ಸುಲ್ತಾನ ಹೆಂಗದ ಸ್ನ್ಯಾಕ್ಸ್ ಹೆಂಗಾಗೈತೆ? ಮಾಮ ಮಾಡಿದ್ ನೋಡು, ಚಲೋಗೈತೆ, ಚಲೋಗೆ ಅಂತ ತಗೋರಿ. ಆರಿಫ ತಿಂದೆ ನೀನು? ತಿಂದೆ, ತಿಂದಲ್ ಟವಲ್ಗೆ ಒರ್ಸಕತ್ತೀನಿ ಕೈ.
ತಿಂದ ಬೆಂಕಿ ಹಾಕಿದೆ.
ಹ್ಞೂ, ಇಬ್ರು ತಂದೆ ಮಗಳು ಕೂಡಿ ಮಾಡಿದ್ರು ನೋಡ್ರಿ,
ಹೆಂಗಾಗೈತಿ?
ಮಸ್ತಾಗ್ಯವ, ಸೂಪರ್. ನಾನು ಅಂಗಡಿ ಹೋಗಿದ್ದೆ ರೀ, ಇವತ್ತು ಸಂಡೇ ಅಲ್ರಿ, ಮತ್ತು 2 ದಿನ ಮೀನು ಒಂದು ಹಚ್ಚಿದ್ದಿಲ್ಲ, ಇವತ್ತು ಗಿರಾಕಿ ಅದಾವು. ಹಾಗಾಗಿ ಪ್ಯಾಕೆಟ್ ಬೇಕಾಗೈತೆ ರೀ ಅಮ್ಮಾಗ ರೀ. ಪ್ಯಾಕೆಟ್ ತೊಗೊಂಡು ಇವು ಚಾರ್ಜರ್ ಬಲ್ಬ್ ಬೇಕು ರೀ, ಚಾರ್ಜರ್ ಟ್ಯೂಬ್ ಬೆಳಗ್ಗೆ ಎದ್ದನ ಅಲ್ಲೇ ಲೈಟ್ ಹತ್ತವಲ್ರಿ ಅಮ್ಮ ಕುಂತಲ್ಲೇ ಹತ್ತೈತಿ, ಆ ಕಡೆ ಹೊಳಿಸ್ಯಾರಿ ಅದನ್ನ, ಹಾಗಾಗಿ ಅಮ್ಮ ಕಡೆ ಕತ್ಲಾಗೈತಿ. ನೀ ಏನು ಮಾಡಕತ್ತೀವ? ಮೀನದ್ದು ಮಸಾಲೆ ಮಾಡಿ ಬಂದಿರಿ, ಅಮ್ಮ ಮೀನು ಕೊಡ್ತಿಂದಾರ ಈಗ. ಮೀನದ್ದು ಒಂದು ಸ್ವಲ್ಪ ತತ್ತಿ ಸಾರು ಮಾಡಿಬಿಡ್ಮ, ಹೌದಿಲ್ಲ?
ಹ್ಞೂ,
ಚಾಕು ತೊಗೋಬೇಡ, ಚಮಚ ತಗೋ, ಕೈಗೆ ಹಚ್ಕೊಂಡಿ ನೋಡಿ ನೀನು.
ಇಲ್ಲ, ಫಸ್ಟ್ ಇದು ಮಾಡ್ಬೋದು.
ಹ್ಞೂ, ಉಣ್ಕಲ್ ತೊಗೊಂಡು ಜಜ್ಕೊಂಬಿಡು ಬರ್ತೈತಿ. ಅಮ್ಮ ಹರ್ಷ ಬೇಡ ತೊಗೊಂಡೋಗ ಮೀನು ಅಮ್ಮ. ಈಗ ಅಮ್ಮ ಚಾ ಕೊಟ್ರೆ, ಚಾ ಕೊಟ್ಟು ಇಲ್ಲೊಂದು ಸ್ವಲ್ಪ ಆನ್ಲೈನ್ ಸೆಂಟ್ರ್ ಬಂದೆ ನಾನು. ಒಂದಿಷ್ಟು ಇದು ಮಾಡ್ಸೈತ್ರಿಪ್ಪ ನಂದು ರೇಷನ್ ಕಾರ್ಡಿಂದ ರೀ. ಆನ್ಲೈನ್ ಸೆಂಟ್ರಿಗೆ ಹೋಗಿ ಬಂದೆ ನಾನು. ಇಲ್ಲಿ ಅಮ್ಮ ನಾನು ಮತ್ತೆ ಚಾ ಕುಡಿದ್ವಿ. ಗಿರಾಕಿ ಅದಾವ್ರಿ ಇಲ್ಲಿ ಮೀನಕ್ಕೆ ರೀ.
ಕಮ್ ನೈ ಬಾಬಾ. ಬಾರಪ್ಪ, ಎಟ್ ಬೇಕು ಬಾರ.
ಈಗ ಬಂದೆ ರೀಪ ನಮ್ಮ ಮನೆಗೆ ರೀ. ರೇಷನ್ ಕಾರ್ಡಿಂದ ಐತಂದ್ರೆ ಅದು ಮಾಡಿಸ್ಕೊಂಡು ಮೀನು ಕೊಟ್ರಮ್ಮ. ಟೈಮ್ ಅಲ್ಲಿ 7:30 ಮೇಲೆ ಆತು. ಹಾರಿಪ ಮಸಾಲೆ ಮಾಡಿಟ್ಟೆನ್ ಒಂದನ್ನ ಮಸಾಲೆ ಮಾಡಿಟ್ಟೆ.
ಹಾಂ,
ಇದನ್ನು ರೇಷನ್ ಕಾರ್ಡ್ ಇಡವ ಅಲ್ಲಿ ಒಳಗೆ ತೆಗ್ದೇವು. ಈಗ ನಾ ಏನು ಮಾಡ್ತೀನಿ ಅಂದ್ರೆ ರೊಟ್ಟಿ ಮಾಡ್ತೀನಿ. ನಾನು ಮಾಡಿದ್ರೆ ಅನ್ನ ಐತನ.
ಅನ್ನ ತಿನ್ನ.
ಹಾಂ, ಬಿಸಿ ಬಿಸಿ ರೊಟ್ಟಿ ಮಾಡಿಬಿಡ್ತೀನಿ. ತತ್ತಿ ಸಾರು ಮಾಡಿದೆ.
ಹಾಂ,
ಎಲ್ಲ ಮಾಡಿದಾನೆ ಈಗ. ಹ್ಞೂ, ಹಾಂ ಹಾಂ.
ಈಗ ಮೀನಾ ಒಂದು ಹಾಕೋದಷ್ಟ.
ಇಲ್ಲಿ ಮಸಾಲೆಗೆ ಇದು ಮೀನಕ್ಕೆ ಮಸಾಲೆ ಹಚ್ಚಿಟ್ಟೆ ರೀ. ನಾ ಮಸಾಲೆಗೆ ನೋಡ್ರಿ ಹೆಂಗಂತೀನಿ ರೀ, ಮೀನಕ್ಕೆ ಮಸಾಲೆ ಹಚ್ಚಿಟ್ಟಿರಿ. ರೊಟ್ಟಿ ಮಾಡಿದ ಮೇಲೆ ಮೀನ ಕರಿತೀನಿ ಅಂದ್ರೆ ಅಲ್ಲಿವರೆಗೂ ಉಪ್ಪು ಖಾರ ಎಲ್ಲ ಹೀರ್ಕೊಂಡ್ಬಿಡ್ತಾವೆ ರೀ ಮೀನು. ಇದು ನೋಡ್ರಿ, ನಾನು ಈಗ ಮೀನ ಕರಿಯಾಕತ್ತೀನಿ. ರೊಟ್ಟಿ ಮಾಡಿಟ್ಟು ಮೀನು ಫ್ರೈ ಮಾಡತ್ತೀರಿ. ಇದೊಂದು ಸಲ ಆದ್ರೆ ಆಯ್ತು ರೀ. ನಮ್ಮ ಅಪ್ಪ ಇದು ಕೊಟ್ಟು ಕಷಾರ ಸುರ್ಕೊಂಬರ್ರಿ. ಈ ಟೈಮ್ ಅಲ್ಲಿ 9:30 ಹಾಕೊಂತ್ರಿ. ನಂದು ರೊಟ್ಟಿ ಮಾಡ್ದಾತು, ಮೀನು ಕರಿಯೋದಾತ್ರಿ. ಇದು ಹೋಗ್ಬೇಕಂದ ಅಂಗಡಿಗೆ ರಶ್ಮಿ ಅಂತ ಹೇಳಿ ಇದ್ರ ರೀ ಅವರು, ದಾವಣಗೆರೆಯವರು ಇದ್ರಾಗಿರ್ತಾರೆ, ಬೆಂಗಳೂರೊಳಗಿರ್ತಾರೆ. ಅವ್ರು ಫೋನ್ ಹಚ್ಚಿದ್ರಿ. ಮತ್ತೆ ಎಷ್ಟೋ ತನ ಮಾತಾಡಿದ್ರು, ಆಂಟಿ ನನಗೆ ರೊಟ್ಟಿ ಮಾಡೋದು ಹೇಳ್ಕೊಡ್ರಿ, ವ್ಲಾಗ್ ಒಳಗೆ ಹೇಳ್ರಿ ನೀವು ಅಂತ ಹೇಳ್ಯಾರಿ. ಆಯ್ತಮ್ಮ ನಾಳೆ ಮಾಡ್ತೀನಿ ಅಂತ ಹೇಳೀನಿ ರೀ ಅವ್ರಿಗೆ. ಅವ್ರಿಗೋಸ್ಕರ ರೊಟ್ಟಿ ರೆಸಿಪಿ ಮಾಡ್ತೀನಿ ನಾಳೆ. ಎಷ್ಟು ನೀರು ಹಾಕೋಬೇಕು, ಏನು ಮಾಡಬೇಕು, ಹೆಂಗೆ ಬಡಿಬೇಕು ಅಂತೇಳಿ ಅಂದವ್ರಿಗೆ. ಅವ್ರು ಮಾಡ್ತಾರಂತ್ರಿ ರೊಟ್ಟಿ ಎಲ್ಲ ಎರಡು ಹೋಳದಂಗೆ ಹಾಕವಂತ್ರಿ ಅವು.
ಕಡ್ದಂಡಿ ಎಲ್ಲ ಹರಿ ಇದು ಹಾಕುವಂತ್ರಿ, ತಿಳ್ಸೋದು ತಿಸ್ರು ಅಂತಾರಲ್ರಿಪ್ಪ, ಹಂಗೆ ಗಿರ್ ಗಿರ್ ಬೀಳ್ತಾವಂತ್ರಿ, ಹಂಗೆ ಆಗ್ತಾವ ಅಂತ ಅನ್ನಕತ್ತಾರೆ ಅವ್ರು. ಅದಕ್ಕೆ ಹಂಗೆ ಆಗ್ಲಾರ್ದಂಗೆ ನಾನು ಹೇಳ್ಕೊಡ್ತೀನಿ ತಡಿಮ್ಮ ಅಂತ ಹೇಳೀನಿ ರೀ ಅವ್ರಿಗೆ. ಮತ್ತು ನಮ್ಮ ಆರಿಫಗ ಅರ್ಶಿಯೋಗ ಎಲ್ಲರೂ ಕೇಳಿದ್ರು, ಖುಷಿ ಆಯ್ತು ರೀ ಅವ್ರಿಗೆ. ನಾವು ಊರಿಗೆ ಹೋಗಿ ಬಂದಿದ್ದಲ್ರಿ, ನಿಮ್ಮ ತವ್ರ ಮನೆಯೊಳಗೆಲ್ಲ ಎಷ್ಟು ಚೆನ್ನಾಗಿ ಅದಾರ ರೀ, ಹೆಂಗೆ ಅಲ್ಲ ಅಂಥೇಳಿ ಅಂದೆಲ್ಲ ಕೇಳಿದ್ರಿ. ಹ್ಞೂ ರೀಪ ಹಂಗೆ ಅದಾರ ನೋಡ್ರಿ ಅಂತಂದು ಹೇಳಿದೆ ರೀ. ನೋಡಿದೆ ರೀ ನಾನು ಸ್ವಲ್ಪ ಸ್ಕಿಪ್ ಮಾಡಿದೆ ವಿಡಿಯೋನ, ಭಾಳ ಖುಷಿ ಅನ್ನಿಸ್ತಾ ಅಂತಂದು ಹೇಳಿದ್ರ. Thank you ಅಮ್ಮ ಅಂತ ಹೇಳಿದ್ರಿ. ಈಗ ಅಂಗಡಿಗೆ ಹೋಗ್ತೀನಿ ರೀ, ಹೋಗಿ ಮತ್ತು ಮೀನದು ತೊಗೊಂಬರ್ಬೇಕಲ್ರಿ. ಹೋಗಿಟ್ಟು ಬಂದಿದ್ರಿ. ಮತ್ತು ಎಷ್ಟೋ ಹೊತ್ತು ನಾನು ಇವತ್ತು ಅಲ್ಲೇ ಅಂಗಡಿ ಒಳಗೆ ಕೂತ್ಕೊಂಡ್ಬಿಟ್ಟಿದ್ರಿ ಮೀನ ಸುಲ್ಕೊಂತ. ಬಾಂಗ್ಡಾ ತೊಗೊಂಬಂದಿದ್ರು, ಕಟ್ಲಾ ಮೀನ ತೊಗೊಂಬಂದಾರಿ, ಸಿಲಾಪಿ ಮೀನ ತೊಗೊಂಬಂದಾರಿ. ಅದ್ರ ಬಾಂಗ್ಡಾ ನಾ ಸುಲ್ದು ಕೊಟ್ಟಿರಿ, ಸ್ವಲ್ಪ ಗಿರಾಕಿ ಜಾಸ್ತಿ ಇದ್ವು ಅಂತ ಹೇಳಂದ. ಈಗ ಅಡುಗೆನ ಆತು ಎಲ್ಲ ಆತು, ಹೋಗ್ತೀನಿ ರೀ ಅಂಗಡಿಗೆ. ಇಲ್ಲಿ ಅಂಗಡಿ ಬಂದ್ರಿ, ಬಂದು ನಮ್ಮ ಮನೆಯವರೆಲ್ಲ ಸಾಮಾನು ತೊಗೊಂಡು ಹೋದ್ರು. ಆ ಸಿಪ್ಪಿ ಒಣ ಮೀನದು ತೊಗೊಂಡು ಹೋಗಕ್ಕೆ ಬಂದರಿ. ನಮ್ಮಮ್ಮ ಎಲ್ಲ ಹಾಳಿ ಪಾಳಿ ಎಲ್ಲ ಕುಡಿ ತೊಗೊಂಡು ಹೋಗಿ ಹಾಕಿ ಬಂದ್ರಿ ಅಲ್ಲಿ. ಅಷ್ಟು ಸ್ವಚ್ಛ ಆತು ಬಿಡಮ್ಮ ಅದು. ನೀರು ಕೊಡ್ಲೇನ್ರ ಸ್ವಲ್ಪ?
ನೀರು ತರ್ಬೇಕು, ಕೈಗೆ ನೀರು ಹಾಕಿ.
ಈಗ ಬಂದಿರಿ ನಾವು ಮನೆಗೆ ಬಂದು ಆರಿಪ ಎಲ್ಲ ತೊಳೆಡ್ತಾಳ್ರಿ ಮೀನದ್ದು. ಇಲ್ಲಿ ಊಟಕ್ಕೆ ಹಾಕಿ ಕೊಟ್ಟಾರಿ, ಅಮ್ಮ ಊಟ ಮಾಡತ್ತಾರೆ. ಹೆಂಗೈತೆ ಮಮ್ಮಿ ಮೀನು ಸಾರಿ?
ಚಲೋ ಆಗೈತೆ, ಮಸ್ತಾಗೈತೆ.
ಆರಿಪ ಮಾಡ್ಯಮ್ಮ ಮೀನು ಸಾರಿ.
ಚಲೋ ಆಗೈತೆ.
ಮೀನದ ಫ್ರೈ ನಾನು ಮಾಡೀನಿ ರೀ. ಚಲೋ ಆಗೈತ್ರಿ?
ಚಲೋ ಆಗೈತೆ, ಮಸ್ತಾಗೈತೆ.
ಹ್ಞೂ, ಭಾಳ ದಿನ ಆಗಿತ್ತಲ್ರಿ ಮೀನ ಮಾಡಿದ್ದಿಲ್ಲ, ಭಾಳ ದಿನ ಮತ್ತು ನಮಗದು ಅಮ್ಮಾಗ.
ಹ್ಞೂ.
ಇಲ್ಲಂದ್ರೆ ಇಷ್ಟೊತ್ತಿಗೆ ಎಷ್ಟು ಸಲ ಹಾಕಿತ್ತೆ ಏನ್ರಿ?
ಏನು
ಇಲ್ಲಿ ಬಾಬರ್ ಊಟ ಮಾಡಾಕತ್ತಾರ ರೀ.
ಊಟ ಮಾಡಲಿಲ್ಲಲ್ಲ ಮಮ್ಮಿನಿ?
ಇದು ಸುರ್ಕೊಂಬ ಕುಡಿದ್ ನಾನು ಸ್ವಲ್ಪ.
ಹಾಂ,
ಇಷ್ಟ ರಗಡ ಆತು.
ಹೌದಾ?
ಸುರ್ಕೊಂಬ ಕುಡ್ದು ಹೊಡ್ಕೊಂಬಿಡೋದು ನಂದು. ಅಮ್ಮ ನೋಡಿಲ್ ಬೇಕತ್ತ ಊಟ ಇಲ್ದ್ರ ಮಕ್ಕ ಬಡ್ದಂತ ರಾತ್ರಿ.
ಅಯ್ಯವ್ವ, ರಾತ್ರಿನ ಹೊಟ್ಟಿಗೆ ಹತ್ತದು ಒಂದು ತುತ್ತು ಅನ್ನ ಉಣ್ಬೇಕು.
ಹೋಗಲ್ ಬಿಟ್ರಪ್ಪ, ಎದೆ ಮ್ಯಾಗ ಕುಂತಂಗೆ ಆಗ್ಬಿಡೈತ್ರಿ ನನಗೆ ಸ್ವಲ್ಪ ಏನ್ರಿ ಇದಾತ ಅಂತ ಹೇಳಿದ್ರೆ.
ಅಯ್ಯವ್ವ, ನೀವೇನು ರಾತ್ರಿ ಉಪವಾಸ ಮಕ್ಕಳದು ಕಲ್ಕಂದಿಗೈತಿ ಮನಗ್ಬಾರ್ದು.
ಎಂಡ್ ಮಾಡ್ತೀನಿ ತಗೋರಿ ನಾನು ವಿಡಿಯೋ ರೀ. ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ನನ್ನ ವಿಡಿಯೋ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ ಯಾರು ಹೊಸ್ದಾಗಿ ನೋಡಾಕತ್ತೀರಿ. ಮತ್ತು ನಿಮ್ಮ ರಿಲೇಟಿವ್ಗೆ, ನಿಮ್ಮ ಫ್ರೆಂಡ್ಸಿಗೆ ಎಲ್ಲರಿಗೂ ನಮ್ಮ ವಿಡಿಯೋ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ, ಸಪೋರ್ಟ್ ಮಾಡಿರಿ. ನಿಮ್ಮೆಲ್ಲರ ಸಪೋರ್ಟ್ ಐತಂತನ ನಾವಿರೋದು ಫ್ರೆಂಡ್ಸ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.